Balu ಬೆಳಗುಂದಿಯ ಮನೆಗೆ ಇದೀಗ ಆಗಮಿಸಿದ್ದಾರೆ ಗಗನ ಮತ್ತೆ Drone prathapa ಒಬ್ರು. ಎಸ್ ಹೌದು, ಬಾಳು ಬೆಳಗುಂದಿ ಅದ್ಭುತವಾದಂತಹ ಸಿಂಗರ್, ಅದರಲ್ಲಿ ಡೌಟೇ ಇಲ್ಲ. ಎಷ್ಟು ಚೆನ್ನಾಗಿ ಹಾಡನ್ನ ಆಡ್ತಾರೆ ಅಷ್ಟೇ ಚೆನ್ನಾಗಿ ಡ್ಯಾನ್ಸ್ ಅನ್ನು ಸಹ ಮಾಡ್ತಾರೆ, ಸಾಹಿತ್ಯವನ್ನು ಕೂಡ ನೆಕ್ಸ್ಟ್ ಲೆವೆಲ್ ಬರೀತಾರೆ. ಇದೀಗ ಬಾಳು ಬೆಳಗುಂದಿ ಸರಿಗಮಪದಲ್ಲಿದ್ರೆ ಈ ಕಡೆ Drone prathapa ಮತ್ತೆ ಗಗನ ಅವರು ಭರ್ಜರಿ ಬ್ಯಾಚುಲರ್ಸ್ ಕಾರ್ಯಕ್ರಮ, ಸೊ ಮಹಾಸಂಗಮ ನಡೆದಿತ್ತು ಕಳೆದ ವಾರ. ಆಗ ಬಾಳು ಬೆಳಗುಂದಿ ಗಗನ ತುಂಬಾನೇ ಬೋಲ್ಡ್ ಆಗಿರುವಂತ ಡ್ಯಾನ್ಸ್ ಅನ್ನು ಸಹ ಮಾಡ್ತಾರೆ. ನಂತರದಲ್ಲಿ ಗಿಲ್ಲಿ ನಟ ಮತ್ತೆ ಡ್ರೋನ್ ಪ್ರತಾಪ್ಗೆ ಕಾಲೆಳೆದಿರ್ತಾರೆ. ಕೆಲವು ಕೂಡ ತಮಾಷೆಗಾಗಿ ಆಗಿರುತ್ತೆ. ಇದೀಗ ಗಗನ ಅವರು ಬಾಳು ಬೆಳಗುಂದಿ ಮಗುವನ್ನ ನೋಡಕ್ಕೆ ಮನೆಗೆ ಬರ್ತಾರೆ. ಬಾಳು ಬೆಳಗುಂದಿ ಪತ್ನಿ ಮಾಲಾಶ್ರೀ ಅವ್ರನ್ನ ಮಾತನಾಡಿಸ್ತಾರೆ. ಯೋಗಕ್ಷೇಮ ವಿಚಾರಿಸಿ ಊಟವನ್ನು ಸಹ ಸವಿದು ಒಂದೊಳ್ಳೆ ಕ್ಷಣವನ್ನು ಕೂಡ ಕಳೀತಾರೆ. ಎಲ್ರಿಗೂ ಕೂಡ ಇಷ್ಟ ಈ ಉತ್ತರ ಕರ್ನಾಟಕದ ಪ್ರತಿಭೆ. ಪ್ರತಿಯೊಬ್ರು ಸಹ ಪ್ರತಿಯೊಬ್ರು ಸಹ ನೋಡಿದ್ದಾರೆ, ಮೆಚ್ಕೊಂಡಿದ್ದಾರೆ. ನಿಮ್ಗೂ ಕೂಡ ಬಾಳು ಬೆಳಗುಂದಿ ಹಾಡುಗಳು ಇಷ್ಟನ? ಶೋನಲ್ಲಿ ತುಂಬಾ ಚೆನ್ನಾಗಿ ಕಂಗೊಳಿಸುತ್ತಿದ್ದು ಸರಿಗಮಪದಲ್ಲಿ ಫೈನಲ್ಗೆ ಬರುವಂತ ಎಲ್ಲಾ ಪೊಟೆನ್ಶಿಯಲ್ ಬಾಳು ಬೆಳಗುಂದಿಗೆ ಇದೆ. ಈ ಕಡೆ ಮಹಾನಟಿಯ ಗಗನ ಅವರು ಭರ್ಜರಿ ಬ್ಯಾಚುಲರ್ಸ್ ನಲ್ಲಿ Drone prathapa ಅವರಿಗೆ ಜೋಡಿಯಾಗಿ ಕಂಟೆಸ್ಟೆಂಟ್ ಆಗಿ ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡ್ತಾ ಇದ್ದಾರೆ. ಅವ್ರಿಗೂ ಕೂಡ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ತುಂಬಾನೇ ಜಾಸ್ತಿ. ಬಿಡುವನ ಮಾಡ್ಕೊಂಡು ಮನೆಗೆ ಎಂಟ್ರಿ ಕೊಟ್ಟು ಆರಾಮಾಗಿ ಸಮಯವನ್ನ ಕಳೆದಿದ್ದಾರೆ.